ಹೋರಾಟದ ನಂತರ ಒಂದು ಮತ್ತೆ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ತಾ ಇದೆ ರಾಣಿ ಚೆನ್ನಮ್ಮನ ಮೈದಾನದಲ್ಲಿ. ಒಂದ್ ಕಡೆ ಎಲ್ಲೋ ತಮ್ಮಲ್ಲಿ ಎಲ್ಲ ಒಂದು ಸಂತಸ ಒಂದು ಮೂಡಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಭಾರತ ಸ್ವತಂತ್ರವಾದ ಮೇಲೆ ರಾಷ್ಟ್ರಧ್ವಜ ತಿರಂಗಿ ಜೆಂಡಾ ಆಯ್ತು, ರಾಷ್ಟ್ರ ಪುಷ್ಪ ಕಮಲ ಆಯ್ತು, ರಾಷ್ಟ್ರೀಯ ಕ್ರೀಡೆ ಹಾಕಿ ಅಂತ ಹೇಳ್ತಾರೆ, ಕಬಡ್ಡಿ ಆಗಿದ್ರೆ ಚೆನ್ನಾಗಿರೋದು. ಹಾಗೆಯೇ ರಾಷ್ಟ್ರದ ಪ್ರತಿಯೊಬ್ಬರಿಗೂ ಆದರ್ಶವಾಗುವಂತ ಒಬ್ಬ ರಾಷ್ಟ್ರ ಪುರುಷ ಬೇಕು, ಅವನು ಶ್ರೀರಾಮ ಆಯ್ತು. ಅತ್ಯಂತ ಮುಖ್ಯವಾಗಿ ಭಗವಂತನನ್ನ ನಾನಾ ರೀತಿ ನಾನಾ ಹೆಸರುಗಳಲ್ಲಿ ನಾನಾ ರೂಪಗಳಲ್ಲಿ ಕಲ್ಪನೆ ಮಾಡಿಕೊಳ್ತಕ್ಕಂಥ ನಮ್ಮ ದೇಶದಲ್ಲಿ ಒಬ್ಬ ರಾಷ್ಟ್ರೀಯ ದೇವತೆಯೂ ಬೇಕು. ಆ ರಾಷ್ಟ್ರೀಯ ದೇವತೆ ಇನ್ಯಾರೂ ಅಲ್ಲ, ನಮ್ಮ ಮಹಾಗಣಪತಿ.
ನಾಡಿನ ಸಮಸ್ತ ಜನತೆಗೆ ಗಣೇಶನ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ವೆಂಕಟೇಶ ಕಾಟವೆ, ವಿಎಕೆ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಬಿಜೆಪಿ ಯುವ ಮುಖಂಡರು.
ನಮ್ಮ ಮಹಾಗಣಪತಿ. ಆ ರಾಷ್ಟ್ರೀಯ ದೇವತೆ ಮಹಾಗಣಪತಿಯ ಪ್ರತಿಷ್ಠಾಪನೆ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಆಗಲೇಬೇಕು ಅನ್ನೋದು ಗಣಪತಿಯ ಇಚ್ಛೆಯೇ ಇತ್ತು. ಹೀಗಾಗಿ ಮೂರು ವರ್ಷಗಳ ಹಿಂದೆ ಹೋರಾಟದ ನಡುವೆ ಗಣಪತಿಯ ಪ್ರಾಣ ಪ್ರತಿಷ್ಠೆ ಆಯಿತು. ಯಶಸ್ವಿಯಾಗಿ ಮೂರನೇ ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ನಾಳೆ ವಿಸರ್ಜನೆಯ ಕಾರ್ಯಕ್ರಮ ಇದೆ. ಸಾರ್ವಜನಿಕರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಲಿ. ಗಣಪತಿಯ ಪೂಜೆ ಅಂತ ಹೇಳಿದ್ರೆ ಭಾರತದ ಪೂಜೆ, ಗಣಪತಿಯ ಆರಾಧನೆ ಅಂತ ಹೇಳಿದ್ರೆ ಭಾರತದ ಆರಾಧನೆ, ಗಣಪತಿಯ ಜೈಕಾರ ಅಂತ ಹೇಳಿದ್ರೆ ಭಾರತದ ಜೈಕಾರ. ಬೋಲೋ ಭಾರತ್ ಮಾತಾ ಕಿ. ರಾಷ್ಟ್ರ ದೇವತೆ ವಿದ್ಯಾ ಗಣಪತಿ ಮಹಾರಾಜ ಕಿ. ಬಂದ ಬಂದ ಗಣಪತಿ ಬಂದ.
ಶಬ್ಬಾಸ್.